ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ವಿಶೇಷವಾಗಿ ಶುಭ ಸುದ್ದಿ, ಶುಭ ವಿಚಾರ, ಶುಭಗಳಿಗೆ ಮನುಷ್ಯನಿಗೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತ ಹೇಳ್ಬೋದು ನಾವು. ಶುಭ ಸುದ್ದಿ ಅಂತಕ್ಕಂಥದ್ದು ಏನೋ ಒಂದು ಮನಸ್ಸಿಗೆ ಬಹಳ ಮುದ ನೀಡುತ್ತೆ, ಆನಂದ ತರುತ್ತೆ. ಯಾವುದೋ ಇಂಟರ್ವ್ಯೂ ಬರೆದಿರ್ತೀರ, ಎಕ್ಸಾಮ್ ಬರೆದಿರ್ತೀರ, ಪಾಸ್ ಆದೆ, ಬಹಳ ಶುಭ, ಸಂತೋಷ. ಮದುವೆಗೆ ಹೋಗಿರ್ತೀರ, ಮದುವೆಗೆ ಹೆಣ್ಣು ನೋಡ್ಲಿಕ್ಕೆ ಹೋಗಿರ್ತೀರ, ಅಲ್ಲೂ ಒಂದು ಕೂಡ ಶುಭ ಸುದ್ದಿ. ಮಗು ಹುಟ್ಟುತ್ತೆ, ಅಥವಾ ಮಗು ಆಗ್ತಾ ಇದೆ, ಶುಭ ಸುದ್ದಿ. ಯಾವುದೇ ಇರಲಿ, ಮನುಷ್ಯನಿಗೆ ತನ್ನ ಜೀವನದಲ್ಲಿ ಒಂದು ರೀತಿಯಲ್ಲಿ ಸಾಧಿಸಿದ ಹಾಗೆ ಶುಭ ಕಾರ್ಯ, ಶುಭ ಸುದ್ದಿ, ಶುಭ ವಿಚಾರಗಳು. ಕೆಲವೊಮ್ಮೆ ಏನಾಗುತ್ತೆ, ಮಹಾದರಿದ್ರ ಅನ್ನೋದು ಅಂಟ್ಕೊಂಡಿರುತ್ತೆ. ಶುಭ ಅನ್ನೋದು ಮರೀಚಿಕೆ, ಅಶುಭ ಅನ್ನೋದು ಬಹಳಷ್ಟು. ಸುಮ್ಮನೆ ಹೋಗ್ತಾ ಇರುವಂಥ ದಾರಿಯಲ್ಲಿ ಏನಾದರೂ ಒಂದು ಸಮಸ್ಯೆ, ಎಡವಟ್ಟು, ಒಂದು ರೀತಿಯಲ್ಲಿ ದಾರಿ ತಪ್ಪಿ ಏನೇನೋ ಯೋಚನೆ ಮಾಡಿದಾಗ ಆಗುತ್ತೆ. ಶುಭ ಕಾರ್ಯಗಳಲ್ಲಿ ವಿಘ್ನ ಫಲ, ಏನೋ ಒಳ್ಳೇದು ಮಾಡಬೇಕಂದ್ರೆ ಅಲ್ಲೂ ಕೆಟ್ಟದ್ದಾಗುತ್ತೆ. ಏನೋ ಇದರಿಂದ ಒಳ್ಳೇದಾಗುತ್ತೆ ಅನ್ನೋದೇನೋ ಮಾಡ್ತಿರೋ ಬಿಸ್ನೆಸ್ ಅಲ್ಲೂ ಕೂಡ ಫೇಲ್ ಆಗುತ್ತೆ. ಯಾರನ್ನು ನಂಬ್ತೀರೋ ಅವರು ಕೂಡ ಮೋಸ ಆಗ್ತಾರೆ. ಶುಭ ಕಾರ್ಯ, ಮದುವೆ ಅಂದರೆ ಮರೀಚಿಕೆ. ಒಂದು ರೀತಿಯಲ್ಲಿ ಬದುಕು ಹೀನ ದರಿದ್ರವಾಗಿ ನಡೀತಾ ಇರ್ತದೆ. ಇಲ್ಲಿ ಮನುಷ್ಯ ಅವನಿಗವನೇ ಕನ್ಫರ್ಮ್ ಮಾಡ್ಕೊಂಡಿರ್ತಾರೆ, ನಾನೇನು ಮಾಡಿದ್ರೆ ಅಷ್ಟೇ ನನ್ನ ಹಣೆ ಬರ ಅಂತ ಹೇಳಿ. ಇದಲ್ಲ ಇದು ವಿಷಯ. ಆದರೆ ಶುಭ ಸುದ್ದಿ ಗೋಚರ ಆಗಬೇಕು, ಶುಭ ವಿಚಾರಗಳು ಘಟಿಸಬೇಕು. ಬದುಕಿನ ಪಯಣದಲ್ಲಿ ಕೆಲವೊಂದು ನಮ್ಮಿಂದ ನಡೆಯುವಂತಹ ಒಂದು ಏನು ವಿಷಯಗಳಿದೆ, ಅಲ್ಲೆಲ್ಲವೂ ಕೂಡ ಶುಭ ಪರಿವರ್ತನೆ ಆಗಿ ಬದುಕು ಒಂದು ರೀತಿಯಲ್ಲಿ ಬಹಳಷ್ಟು ಆನಂದಮಯವಾಗಿ ಸಾಗಬೇಕು. ಅದಕ್ಕೆ ಹೇಳೋದು ಶುಭ ವಿಚಾರ, ಶುಭ ಫಲ, ಶುಭ ಕಾರ್ಯ. ಅದೇನಿಲ್ಲ, ಶುಭವಾಗಿದ್ದು ಕೇಳ್ತಾ ಇದ್ರೆ ಬಹಳ ಶುಭ ಅಂತೆ. ಶುಭ ನುಡಿಯೋ ಶಕನದ ಹಕ್ಕಿ ಅನ್ನೋ ಹಾಗೆ ಇರಲಿ. ಇಂಥ ಶುಭ ಫಲ ಪಡಿಬೇಕು. ಅದು ನಿಮಗೆ ಕೇವಲ ಒಂದೇ ನಿಮಿಷದಲ್ಲಿ ಬರ್ಬೋದು, ಒಂದು ಗಂಟೆಯಲ್ಲಿ ಬರ್ಬೋದು. ಅಂಥ ಬಲಿಷ್ಠವಾಗಿರ್ತಕ್ಕಂಥ ಮಂತ್ರ ಇದು. ಇದನ್ನು ತಾವು ಹೇಳ್ಕೊಳ್ಳಿ. ಯಾವಾಗ? ಕಷ್ಟದ ಸಮಯದಲ್ಲಿ. ಸುಖ ಸುಮ್ಮನೆ ಹೇಳೋದಲ್ಲ, ಕಷ್ಟ ಕಾಲದಲ್ಲಿ ಹೇಳ್ಕೊಳ್ಳಿ. ಅಥವಾ ಏನಾದರೂ ಒಂದು ಶುಭ ವಿಚಾರ ಕೈ ಹಾಕಿರ್ತೀರ, ಅಲ್ಲಿಂದ ನಿಮಗೆ ಮಾಹಿತಿ ಬಂದಿರೋದಿಲ್ಲ, ಅಂಥ ಸಮಯದಲ್ಲಿ ಹೇಳ್ಕೊಳ್ಳಿ. ಅಥವಾ ಯಾವುದಾದ್ರೂ ಒಂದು ಕೆಲಸ ಕಾರ್ಯ ವಿಚಾರದ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರ, ಆ ದಿನ ಒಟ್ಟು ಶುಭ ಆಗಲಿ ಅನ್ನುವಂಥ ಒಂದು ಮನಸ್ಥಿತಿ ಇರುತ್ತೆ, ಅಂಥ ಸಮಯದಲ್ಲಿ ಹೇಳ್ಕೊಳ್ಳಿ. ಖಂಡಿತ ಇದರಿಂದ ಶುಭ ಪರಿವರ್ತನೆ, ಮನ ಇಚ್ಛೆ ಕಾರ್ಯಗತ ಆಗುತ್ತೆ, ಶುಭದ ಒಂದು ವ್ಯವಸ್ಥೆ ವಾತಾವರಣ ಕೂಡಿ ಬರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ಭಗವತೆ ಕಾಮದೇವಾಯ ಯಸ್ಯ ಯಸ್ಯ ದೃಶ್ಯ ಭವಾಮಿ ಯಶ್ಚ ಯಶ್ಚ ಮಮ ಮುಖಂ ದರ್ಶನಂ ತತ್ ಮೋಹಯಾತು ಸ್ವಾಹ.
ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ನಮೋ ಭಗವತೆ ಕಾಮದೇವಾಯ ಯಸ್ಯ ಯಸ್ಯ ದೃಶ್ಯ ಭವಾಮಿ ಯಶ್ಚ ಯಶ್ಚ ಮಮ ಮುಖಂ ದರ್ಶನಂ ತತ್ ಮೋಹಯತು ಸ್ವಾಹ. ಈ ಮಂತ್ರವನ್ನು ತಾವು ಹನ್ನೊಂದು ಬಾರಿ ಹೇಳಿ ಸಾಕು. ಖಂಡಿತ ಶುಭ ಪರಿವರ್ತನೆ, ಶುಭ ವಿಚಾರ, ಶುಭ ಗೋಚಾರ ಫಲಗಳು ಕೂಡಿ ಯಾವಾಗ ಕಷ್ಟದ ಸಂದರ್ಭದಲ್ಲಿರ್ತೀರ ಆವಾಗಲೂ ಕೂಡ ಶುಭ ಬರುತ್ತೆ. ಸಂಕಷ್ಟದಿಂದ ಪಾರಾಗ್ತೀರ. ಒಳ್ಳೆಯ ಒಂದು ಜೀವನ ವ್ಯವಸ್ಥೆ, ಎಲ್ಲ ರೀತಿಯಾದಂಥ ಒಂದು ಪರಿವರ್ತನೆಗೆ, ಶುಭದ ದಾರಿಗೆ ಇದು ಕರೆದುಕೊಂಡು ಹೋಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಖಂಡಿತ ಈ ಒಂದು ನಿಯಮವನ್ನು, ಈ ಮಂತ್ರವನ್ನು ಅನುಸರಿಸಿ ಹನ್ನೊಂದು ಬಾರಿ ಪ್ರತಿನಿತ್ಯ ಹೇಳಿ ಅಥವಾ ನಿಮ್ಮ ಒಂದು ಸಂದರ್ಭದಲ್ಲಿ ಹೇಳಿ, ಖಂಡಿತ ಒಳ್ಳೆಯದಾಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್, ಬೆಂಗಳೂರಲ್ಲಿ. ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಹಾಗೆ ನಮ್ಮ ಕಚೇರಿಗೂ ಕೂಡ ನೇರವಾಗಿ ಬರ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.